ಹಾಯ್ ಹೆಲೋ ಎಲ್ರಿಗೂ ನಮಸ್ತೆ. Welcome back to my YouTube channel Thattambli by Sujatha. So ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಹೀರೆಕಾಯಿ ಸಿಪ್ಪೆಯಿಂದ ಮಾಡುವಂತಹ ಚಟ್ನಿ. ಈಗಾಗಲೇ ಹೀರೆಕಾಯಿ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸಿಕೊಟ್ಟಿದ್ದೇವೆ. ಹಾಗೆಯೇ ಹೀರೆಕಾಯಿ ದೋಸೆಗೆ ಕಟ್ ಮಾಡಿದಂತಹ ಹೀರೆಕಾಯಿಯ ಸಿಪ್ಪೆಯಿಂದ ಒಂದು ಚಟ್ಪಟ ಅಂತ ಚಟ್ನಿಯನ್ನು ರೆಡಿ ಮಾಡೋಣ ಬನ್ನಿ. ಹೀರೆಕಾಯಿಯ ಸಿಪ್ಪೆಯನ್ನು ತೆಗಿಬೇಕಾದ್ರೆ ಸ್ವಲ್ಪ ದಪ್ಪವಾಗಿ ತೆಗೆದ್ರೆ ಒಳ್ಳೆಯದು.
ಈ ಹೀರೆಕಾಯಿ ಚಟ್ನಿಗೆ ಕೇವಲ ಇಷ್ಟೇ ಐಟಮ್ ಸಾಕಾಗ್ತದೆ. ಹೀರೆಕಾಯಿಯ ಸಿಪ್ಪೆ ಮೇನ್ ಇಂಗ್ರೀಡಿಯೆಂಟ್, ಹಾಗೆ ಮೂರರಿಂದ ನಾಲ್ಕು ಹಸಿಮೆಣಸು, ಹಾಗೆಯೇ ಚಿಕ್ಕ ಗಾತ್ರದ ಹುಳಿ, ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಬೀಜ, ಹಾಗೆಯೇ ಕೊಬ್ಬರಿ. ಇಷ್ಟೇ ಸಾಮಗ್ರಿಯನ್ನು ಉಪಯೋಗಿಸಿ ಒಂದೊಳ್ಳೆ ಹೀರೆಕಾಯಿ ಸಿಪ್ಪೆಯ ಚಟ್ನಿಯನ್ನು ರೆಡಿ ಮಾಡ್ಬೋದು. ಮೊದಲಿಗೆ ಬಾಣಲೆಯನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಬೇಕು. ಆನಂತರ ಅದಕ್ಕೆ ನಾವಿಟ್ಕೊಂಡಿರುವಂತಹ ಹೀರೆಕಾಯಿ ಸಿಪ್ಪೆಯನ್ನು ಹಾಕಬೇಕು. ನೋಡಿ, ಈ ರೀತಿಯಾಗಿ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಅದರ ಹಸಿ ವಾಸನೆ ಹೋಗಬೇಕು. ಆಗ ನಮಗೆ ಮಾಡಿದಂತಹ ಚಟ್ನಿ ಹಸ್ ಈ ಹೀರೆಕಾಯಿಯ ಹಸಿ ಹಸಿ ವಾಸನೆ ಇರಲ್ಲ.
ಇದನ್ನು ಬೇಯಿಸಿ ಕೂಡ ಮಾಡ್ಬೋದು, ಇದನ್ನೆಲ್ಲ ಒಟ್ಟು ಹಾಕಿ ಬೇಯಿಸ್ಬೋದು. ಆದರೆ ನಾವಿವತ್ತು ಫ್ರೈ ಮಾಡ್ತಾ ಇದ್ದೇವೆ. ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಫ್ರೈ ಆಗೋಕ್ಕೆ. ಸೊ ಇದು ಫ್ರೈ ಆಗಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕಬೇಕು. ನೋಡಿ ವೀಕ್ಷಕರೇ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇದು ಆಲ್ಮೋಸ್ಟ್ ಆಗಿದೆ. ಈಗ ಇದಕ್ಕೆ ನಾವು ತೆಗೆದುಕೊಂಡಿರುವಂತಹ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇವೆ. ಆಮೇಲೆ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತಾ ಇದ್ದೇವೆ. ಇದು ಕೂಡ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಸ್ವಲ್ಪ ಹಿಂಗೆ ಕೂಡ ಹಾಕಬೇಕು. ಹೀಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ. ಈಗ ಇದನ್ನೆಲ್ಲ ನಾವು ಗ್ರೈಂಡ್ ಮಾಡ್ಕೊಂಡು ಬರುವ. ನೋಡಿ, ಚಟ್ನಿಯನ್ನು ನಾವು ಒಂದು ಬೌಲಿಗೆ ಹಾಕ್ತಾ ಇದ್ದೇವೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಆ ಕಲರ್ ಇರ್ಬೋದು, ಟೇಸ್ಟ್ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ.
ಈಗ ಇದಕ್ಕೊಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡು ಬರುವ.
ರುಚಿ ರುಚಿಯಾದ ಹೀರೆಕಾಯಿ ಚಟ್ನಿ ರೆಡಿ.
ಇವತ್ತು ನಮಗೆ ಹೀರೆಕಾಯಿ ದೋಸೆ ಜೊತೆ ಹೀರೆಕಾಯಿ ಸಿಪ್ಪೆಯ ಚಟ್ನಿ. ಈ ಹೀರೆಕಾಯಿಯ ದೋಸೆಯನ್ನು ಇದಕ್ಕೆ ಡಿಪ್ ಮಾಡ್ಕೊಂಡು ತಿಂದರೆ ಅದರ ಸುಖನೇ ಬೇರೆ. ಇದು ನಾರ್ಮಲ್ ಚಟ್ನಿ, ಇದು ಹೀರೆಕಾಯಿ ಸಿಪ್ಪೆಯ ಚಟ್ನಿ.
ಸ್ವಲ್ಪ ದೋಸೆನ ತೆಗೆದುಕೊಂಡು ನೋಡಿ ಯಾವ ಥರ ಬೆಂದಿದೆ ಅಂತ ಹೀರೆಕಾಯಿ. ಸ್ವಲ್ಪ ಬೆಣ್ಣೆಗೆ ಡಿಪ್ ಮಾಡಿ ಹೀರೆಕಾಯಿ ಸಿಪ್ಪೆಯ ಚಟ್ನಿಯನ್ನು ಸೇರಿಸ್ಕೊಂಡು ಹೀಗೆ ತಿಂತಾ ಇದ್ದರೆ ಆಹಾ, ಸ್ವರ್ಗ. ಅನ್ನಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇದ್ರ ಜೊತೆ ಸವಿದ್ರೆ ಅದರ ರುಚಿನೇ ಬೇರೆ. ನೀವು ಹೀಗೆ ಮನೇಲೊಮ್ಮೆ ಟ್ರೈ ಮಾಡಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಇನ್ನೊಂದು ವಿಡಿಯೋ ಜೊತೆ ನಾವು ಬರ್ತೇವೆ. ಅಲ್ಲಿ ತನಕ ಬಾಯ್ ಬಾಯ್.